ಗಡ್ಬಡತಿ ನಾನು ಕೆಲಸಕ್ಕೆ ನಡದ್ರ ನೋಡ್ತಾನೋ ನಾಟಕ ಮಾಮ, ನನ್ನ ನೋಡ್ತಾನೋ ನಾಟಕ ಮಾಮ, ನೋಡ್ತಾನೋ ನಾಟಕ ಮಾಮ, ನನ್ನ ನೋಡ್ತಾನೋ ನಾಟಕ ಮಾಮ. ತಮ್ಮ ಬಸ ಇಲ್ಲ, ಉಸಿರು ಇಲ್ಲ, ತಮ್ಮ ಬಸ ಇಲ್ಲ, ಉಸಿರು ಇಲ್ಲ, ಭಕ್ತಿ ರಿಕ್ಷಾವಲ ಓಟ ಮತ್ತೆ ಭಕ್ತಿ ರಿಕ್ಷಾವಲ, ಭಕ್ತಿ ರಿಕ್ಷಾವಲ ಓಟ ಮತ್ತೆ ಭಕ್ತಿ ರಿಕ್ಷಾವಲ.
ಪ್ರೀತಿಯ ಪಾರು ಕುಡಿಸಿದಾರು, ಪ್ರೀತಿಯ ಪಾರು ಕುಡಿಸಿದ ದಾರು, ದಾರಿಲ್ಲ ದಾಟಿ ಹೋತ ನನ್ನ ಮದುವೆಯಾಗಿ ಬಂತ ಬಾರ, ದಾರಿಲ್ಲ ದಾರಿ ಹೋತ ನನ್ನ ಮದುವೆ.
1 2 3 4 5 6 7 8 9 10 11 12 13. 1 2 3 4 5 6 7 8 9 10 11 12 13. 13 करो, 13 करो, 13 करो, गिन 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 जा आजा पिया आने का मन. 13 करो गिन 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 जा आजा पिया आने का मन.
ನನಗೂ ನಿನಗೂ ತಿಂಡೈತಿ, ನನ್ನ ಬಳಗ ಬಾಳೈತಿ, ಕರಿಯ ಹಾವ ಬಾಳ ಹಂಡೈತಿ, ತಿನ್ಕಾಕ ಬಂದಿ ಉಂಡಿ ನಂದು ತಿಂಡಿದಂಗೈತಿ, ನಿನ್ನ ಮನಸ್ಸ ಬಿದ್ದಿಲ್ಲ ನೀನ ದೊಡ್ಡ ಹದ್ದಲ್ಲ, ರೋಣ ಹುಡುಗನ ಬರ್ತಕ ಒದ್ದಾಡಿ ಚಿಪ್ಪಾರಿ, ರೋಣ ಹುಡುಗನ ಬರ್ತಕ ಒದ್ದಾಡಿ, ನಾವು ನರ ನೀ ಡ್ರೈವರ, ನಾವು ನರ ನೀ ಡ್ರೈವರ, ಎಟ್ಟಿ ಮಹೇಂದ್ರ ಟ್ರ್ಯಾಕ್ಟರ ತಿಂಡಿ ಈಗ.
ಹೌದು. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ, ಬಂದ ಇಳಿಯತ್ತಿದ್ದಿ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ, ಬಂದ ಇಳಿಯತ್ತಿದ್ದಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ ಮನಸ್ಸಿಗಾತ ತ್ರಾಸ. ಕನಸಾಗ ಗಾಡಿ ಮಾಡಿಯಲ್ಲ ಮೋಡಿ ತಿಳಿಸಿ ಮಂದಾಸ.
ಹಂಸ್ನೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಐ ಸತ್ಯ ಆತ ಹೋಗ ಹಾಡುದ.
ಹಂಸ್ನೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ.
ಒಂದ್ 5 ಸತಿ ಆತ ಇದನ್ನ ಆಡಕತ್ತಾವ. ಹತ್ತಿ ಬರ್ರಣ್ಣ ಚಿನ್ಕಿ ಇರುವಾಗ ಎಚ್ಚರಿಕೆ, ಹತ್ತಿ ಬರ್ರಣ್ಣ ಚಿನ್ಕಿ ಇರುವಾಗ, ಬರವಲ ಬಟ್ಟ ಹಾಕತಿ, ಬರವಲ ಬಟ್ಟ ಹಾಕತಿ, ಬಿಟ್ಟ ನಿನ್ನ ಬಿಟ್ಟ. ನಂದೈತಿ ಇವ ಬಂದ್ ನಿಂತಾನ ಹೊಯ್ಕೊಲ್ಯ ನಿಂತಿಲ್ಲಿ. ಇವನು ಲವ್ ಮಾಡ್ತೀನಿ ಅಂತಾನ, ಅವನು ಲವ್ ಮಾಡ್ತೀನಿ ಅಂತಾನೆ, ಇವನು ಮಾಡ್ಕೊಂತೀನಿ ಅಂತಾನ, ಅವನು ಮಾಡ್ಕೊಂತೀನಿ ಅಂತಾನ. ಇವ್ರಿಬ್ರು ಒಳಗ್ ನಾಗ ಯಾರನ್ನ ಮದುವೆ ಆಗ್ಲಿ? ಆನ
ಯಾರ ಮದುವೆ ಆಗತ್ತೆ ಯಾಕೆ ಚಿಂತೆ ಮಾಡ್ತೀಯ ಚಕೋರಿ? ನಾನ ನಿನ್ನ ಕೈ ಹಿಡಿ ಚಿಲ್ಲೋ ಚಲವಾ.
ಅಯ್ಯಯ್ಯ ನನ್ನ ಚಲವ ಅಡ್ಗೆ ಮನಿ ನೆಲವ, ನೀನು ನನ್ ಮದ್ವೆ ಅಕ್ಕಿ. ಯಪ್ಪ ನಿನ್ನ ಕೈಯಾಗಿರೋ ಕತ್ರಿ ನೋಡಿದ್ರೆ ಗೊತ್ತಾಗತ್ತ ನೀನು ಬಾಳೆಲ್ಲ ಕತ್ರಿ ಅತ್ತ.
ನನ್ನ ಬಳಿ ಕತ್ತಿರ್ತ ನೀ ಬಿಡು ನಿತ್ರ ನೀ ಯಾವಾಗ ಗೊತ್ತಿಲ್ಲ ನಿನ್ನ ಕೊರಳಿಗೆ ಬಂಗಾರ ಸಲ.
ಅಯ್ಯಯ್ಯೋ ನನ್ನ ಕೊರಳಿಗೆ ಬಂಗಾರ ಸರ ಕಟ್ಟು ಗಂಡು ಈ ಊರಾಗ ಬ್ಯಾರೆ ಅದಾನ
ಅವ್ಯಾವ ರಬ್ಬರ್ ಚಂಡ.
ಅಂತೋಳ. ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು, ಬಹದ್ದೂರ್ ಗಂಡು, ಬಹದ್ದೂರ್ ಗಂಡು, ಬಹದ್ದೂರ್ ಗಂಡು.
ಹುಡುಗಿ
ಹುಡುಗಿ ನಿನ್ನ ಪರಕರದಾಗ ಎಣಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಎಣಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಬರ್ತಿದ್ದಿಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದಿಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದಿಲ್ಲ ಹುಡುಗ ನನ್ನ ಬಡಿವಾರಕ, ಬಂದೈತಿ ಗೆಳೆಯ ನಿನಗ ಊರಾರ್ಸಕ, ಬಂದೈತಿ ಗೆಳೆಯ ನಿನಗ ಊರಾರ್ಸಕ, ಒಂದೊಂದಾಗ ಕೈ ಕೊಟ್ಟೆ ಹೇಳ ಏತಕ, ಬರ್ತಿದ್ದಿಲ್ಲ ಗುಡಿ ಮುಂದ ಗುರುವಾರ.
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಚ್ಚಾದು ಹಂಗ ಮನಸ, ಏನೇನ ಕಟ್ಕೊಂಡ ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಮದುವೆತಿ ಅಂತೇಳಿ ಮಣಿಯೆಲ್ಲ ಗಂಟಿ ಮಾಡ್ಯಾರ ನೆಲ್ಲಕ್ಕಿ, ನಟ್ಟ ನಡುಬರ್ಕ ಕಟ್ಟನ ಮುರಿದಿಟ್ಟಿ ಪ್ರೀತಿಯ ಪಲ್ಲಕ್ಕಿ.
ಸೋನನು ಒಂದ ಜಾನನು ಒಂದ, ಸೋನನು ಒಂದ ಜಾನನು ಒಂದ, ತಪ್ಪಾಗಿ ತಿಳಿದೇನ ನನ್ನ ತಪ್ಪಾಗಿ ತಿಳಿದೇನ?
ಹಂಗಾರ
ಏ ಹುಡುಗಿ ನಿನಗೇನ ಬಂಗಾರತೆ ಬೆಳೆಯದತೆ?
ನಿಮ್ಮವ್ರದ್ದು ಏನ್ ಹತ್ತಿರ್ತೈತೆ, ನಂದು ಅದ ಹತ್ತಿರ್ತೈತೆ, ನಂದೇನು ಬೇರೆ ಇರೋದಿಲ್ಲ.
ನಿನಗೇನ ಬಂಗಾರ ತೆತ್ತೇನ, ನಿನಗೇನ ಬಂಗಾರ ತೆತ್ತೇನ, ನಿನಗೇನ ಬಂಗಾರ ತೆತ್ತೇನ, ನಿನಗೇನ ಬಂಗಾರ ತೆತ್ತೇನ, ನಿನಗೇನ ಬಂಗಾರ, ನಿನಗೇನ ಬಂಗಾರ, ನಿನಗೇನ ಬಂಗಾರ, ನಿನಗೇನ ಬಂಗಾರ, ನಿನಗೇನ ಬಂಗಾರ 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 ತೆತ್ತೇನ, ಬಂಗಾರ ತೆತ್ತೇನ, ನಿನಗೆ ಬಂಗಾರ, ನಿನಗೇನ ಬಂಗಾರ, ನಿನಗೇನ ಬಂಗಾರ, ನಿನಗೇನ ಬಂಗಾರ.
ಹಾ ಹಂಗ ಹಂಗ ಏನೋ ಏನಪ್ಪ ಬರ್ರಿ ಬರ್ರಿ, ಒಂದ್ 500 ಹೈರ್ ಮಾಡ್ಬೇಡ್ರಿ, ಚಂದ ಆಡಕತ್ತ ನೋಡವ. ಬಂದವ ಎಷ್ಟ ಹೋಗ್ಯವ ಇಷ್ಟ, ಬಂದವ ಎಷ್ಟ ಹೋಗ್ಯವ ಎಷ್ಟ, ಮ್ಯಾಲಿಂದ ಬಿಟ್ಟೇನ ನೀನು ಮ್ಯಾಲಿಂದ ಬಿಟ್ಟೇನ, ನಿಂದೇನ ಇದು ಆತೈತೇನೆ, ವಜ್ರದ ಆತೈತೆ ನಿಂದೇನ ಅದ ಆತೈತು.
ನೋಡ್ದೆ ಏನ?
ಏ ಎದ್ದವನ ನೋಡಕ್ ಟೈಮ್ ಇಲ್ಲ, ನಿಂದೆಲ್ಲ ಇನಕ್ ಯಾಕ ನೋಡ್ಲಿ ಅಪ್ಪ.
ನಂದು ಅಟ್ ನೋಡ್.
ನಿಂದೇನ್ ಯಾವಕ್ಕೆ ತೋರ್ಸ್ಬೇಕು ಅವಕ್ಕೆ ತೋರ್ಸ, ನನಗೇನ್ ಬೇಕಾಗಿಲ್ಲ. ಬೆಳತನ ಕಾಟ ನಾ ನಿನ್ ಪೀಸ್ ಮುಂಜಾನೆ ನೀ ನಮ್ ತಮ್ಮ ನಾ ನಿಮ್ಮ ಅಕ್ಕ ಮುಚ್ಕೊಂಡ್ ನಿಂದ್ರ. ನೀ ಏನ್ ಕಟ್ಕೊಂಡಾವೇನ ಇಲ್ಲ ಇಟ್ಕೊಂಡಾವೇನ, ನೀ ಏನ್ ಕಟ್ಕೊಂಡಾವೇನ, ನೀ ಏನ್ ಇಟ್ಕೊಂಡಾವೇನ.
ಆರತನಾರ ಬಾ.
ಆತೈತೆ ತಂಡಿ ಬಿಚ್ಚಲಿನ ಗುಂಡಿ ಬಾಗ ಇಡತೈಡಿ ಹೊಂಡಿ. ಓ ಎಷ್ಟರ ಐತಿ ನಿನ್ನ ತಿಂಡಿ. ಆತೈತೆ ತಂಡಿ ಬಿಚ್ಚಲಿನ ಗುಂಡಿ ಬಾಗ ಇಡತೈಡಿ ಹೊಂಡಿ. ಓ ಎಟ್ಟರ ಐತಿ ನಿನ್ನ ತಿಂಡಿ.
ಬೆಚ್ಚಿನ ಗುಂಡಿ ಅಂತ ಐತಿ ನಿನ್ನ ಉಂಡಿ,
ಗುಂಡಿ ನಿನ್ನ ತಿಂಡಿ ಐತೆ ನಿನ್ನ ಉಂಡಿ,
ಬೆಳ್ಳ ಬೆಳಗನ ಹಾಗೆ ಹೊಲೆ ತಿಂಡಿ.
ಹಾಗೆ ಒಲೆ ತಿಂಡಿ ಬಿಚ್ಚೇನೆ ಗುಂಡಿ ನಿನ್ನ ತಿಂಡಿ
ಅಂತ ಐತಿ ನಿನ್ನ ಉಂಡಿ, ಬೆಳ್ಳ ಬೆಳಗನ ಹಾಗೆ
ಹಾಗೆ ಒಲೆ ತಿಂಡಿ.
ಕಬರಗೆಟ್ಟ ಹಡ್ಡ ಬ್ಯಾಂಡ ಊರ ಮಂದಿ ಉಗಳತಾರ. ಕಬರಗೆಟ್ಟ ಹಡ್ಡ ಬ್ಯಾಡ ಊರ ಮಂದಿ ಉಗಳತಾರ.
ಪಲ್ಲಂಗ ಹಾಡ ಬ್ಯಾಡ, ಬಾಯಿ ಮ್ಯಾಗ ಬರ್ಕೋ ಬ್ಯಾಡ. ಪಲ್ಲಂಗ ಹಾಡ ಬ್ಯಾಡ, ಬಾಯಿ ಮ್ಯಾಗ ಬರ್ಕೋ ಬ್ಯಾಡ.
ಉಡಿಯಕ್ಕೆ ಹಾಕು ತನಕ ಎಲ್ಲಿದ್ದ ತೋಮಾರ. ಉಡಿಯಕ್ಕೆ ಹಾಕು ತನಕ ಎಲ್ಲಿದ್ದ ತೋಮಾರ.
ಕಾನ್ವೆಂಟ್ ಟೀಚರ್ ಏಕ್ ನಂಬರ್, ಹಗಲು ರಾತ್ರಿ ಮಾಡುವುದಾಕಿ ದೋ ನಂಬರ್, ಸೀರೆ ಉಡ್ತಾಳ ತಿಕ್ಕಿ ನಂಬರ, ನೋಡಿರ ಕೊಡಬೇಕ ಜಾಂಬೂರ. ಸೀರೆ ಉಡ್ತಾಳ ತಿಕ್ಕಿ ನಂಬರ, ನೋಡಿರ ಕೊಡಬೇಕ ಜಾಂಬೂರ.
ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಹೆಂಗೈತೆ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ. ಕೆಳಗಿಂದು ಎಲ್ಲ ಮ್ಯಾಗಿಂದು ಎಲ್ಲ, ಕೆಳಗಿಂದು ಎಲ್ಲ ಮ್ಯಾಗಿಂದು ಎಲ್ಲ, ನಡಬರಕಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ.
ಕೆಳಗಿನ ಚಿಂತಿ ನಿನಗೈತನ್ ಬ್ಯಾಡ ಅಂತ ಬಿಡಪ್ಪ.
ನಾನೇ ಹೇಳ ಕೈ ಹಿಡು ಬಾದ್ರ ಗಂಡ.
ಹಾ ಬಂದೆ ಅಪ್ಪ ಬೆಂಕಿ ಚಂಡ ಬಾಂಬೆಕ್ ಹೋಗ್ರಗತೆ. ನೀ ಯಾಗಂಡು ನಿಮ್ಮ ಮೌನ್ ಹರ್ಕರ ಬರ ಚಂಡ ಮಕಾನೋಲೆ ಸತ್ತವನು ಎಗರ ಮಕ ಆಗೈತಿ. ನೀನು ನನ್ನ ಮದುವೆ ಆ ತಾಕತ್ತು ನಿನ್ನಲ್ಲಿದೆಯಾ?
ನೀವು ಅಂದ್ರೆ ಸಾಕ, ನೀವೊಮ್ಮೆ ನನ್ನ ಕೈಯಾಗ ಕೈ ಕೊಡು. ಅವಾಗ ಕರೆಂಟ್ ಹೆಂಗ್ ಪಾಸ್ ಆಗತ್ ನೋಡ.
ಕಂಗ್ರಾಚುಲೇಷನ್.
ಅವಾಗ
ಅಷ್ಟೈತೆ ನಿನ್ ಬ್ಯಾಟ್ರಿ ಚಾರ್ಜಿಂಗ್?
ನಿನ್ನ ಕೈ ನಮ್ಮ ಕೈಯಾಗ ಕೊಟ್ಟೆ ಅಂದ್ರೆ ಅವಾಗ ನನ್ನ ಫೈರಿಂಗ್ ಗೊತ್ತಾಕತ್ ನೋಡ.
ಏ ನನ್ನ ಕಡೆ ಹೊಳಸ ನಿನ್ನ ಪೇಶಿಂಗ.
ಕಬಡ್ಡಿ ಆಡ್ತೀರಿ.
ಇದೆಲ್ಲ ಯಾರಿಗೆ ನಿಮ್ಮ ವಾರ್ನಿಂಗ್?
ನಿನ್ನೆ ಹೇಳಿದಲ್ಲಿ ನಂಗೆ ಮಾರ್ನಿಂಗ್. ಇದೇನ್ ಲೇ ಚಲುವ ನೀನು ಸ್ಪೀಕಿಂಗ್?
ನಾ ಮಾಡಿನ್ಲಿ ಬಿಳಿಗಿಲ್ಲಾದ ಬುಕ್ಕಿಂಗ.
ಕರ್ಕೊಂಡ್ ಹಾಕಿನ್ಲೇನ ಗೋಡೌನ್ ಪಾರ್ಕಿಂಗ್.
ಸಾಕು ಮುಗಿಸ್ರಲೇ ನಿಮ್ದು ಟಚಿಂಗ್ ಟಚಿಂಗ್. ನೋಡು, ನೀವಿಬ್ರು ಗುದ್ದಾಡಕ್ ಹೋಗ್ಬೇಡ. ಈಗ ನಿನ್ನ ಲವ್ ಮಾಡಿದ್ರ ನಿನಗ್ ಸಿಟ್ಟು, ನಿನ್ನ ಲವ್ ಮಾಡಿದ್ರ ನಿನಗ್ ಸಿಟ್ಟು. ನಾ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರು ಉತ್ತರ ಕೊಡ್ತಾರೋ ಅವ್ರ ನಾ ಮದ್ವೆ ಆಕಿನ್ ನೋಡು.
ಒಂದ್ಯಾಕ ಹತ್ತು ಕೇಳ ಹತ್ತ ಪಟ್ಟಣ ಬೋಸನೆ
ಹೇಳ
ಹತ್ಯಾಕ 20 ಕೇಳಿ 20 ಆ ನೋಟಿಗೆ ಮುಗಿಸ್ತೇವು.
ಆತ.
ಹೇಳ
ಹೇಳ
ಹೇಳ ಹೇಳು ಹೇಳು ಅಪ್ಪ ಹೇಳ.
ಹೇಳ ಹೇಳ
ಹೇಳ
ಹಂಗ್ಯಾಕ ಹೇಳ ಯಪ್ಪ ಹೇಳ, ಬಸ್ರ ನಿಂತಾರ ನಿಂತ್ಬಿಟ್ಟಿಲ್ಲ. ಹೇಳ, ನಿಮ್ಮ ಹೆಂಡತಿ ನಿಮಗೆ ಏನು ಆಗುತ್ತಾಳೆ?
ಹಾ ಚಂದ್ರ
ಚಂದ್ರ ಲೋ ಮರ ಅವ.
ಚಂದ್ರ ನಾವು ಚಂದ್ರ ಏನಪ್ಪ ತಲ್ಯಾಗ ಬಿಟ್ಲಪ್ಪ
ಹೌದಾ?
ಬಿಟ್ಲ ಬವ್ವಾಕೆ.
ಬವ್ವಾಕಿ. ನಾ ಹೇಳ ಹೇಳ
ಹೇಳ, ಹೆಂಗ್ ಮಾಡ್ತೀನಿ ನೋಡು.
ನನ್ನ ಹೆಂಡತಿ ನನಗ ಹೆಂಡತಿನ ಅಕ್ಕಾಳ.
ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ
ನಾ ಹೇಳ್ತೇನೆ ಕೇಳ,
ಗೋವಿಂದ ಗೋವಿಂದ ಗೋವಿಂದ. ಅಲ್ಲ ಅಲ್ಲ ಮಾಮ, ಅಲ್ಲ ಅಲ್ಲ
ನಾ ಹೇಳ್ತೇನೆ ಕೇಳ,
ಅಲ್ಲ ಮತ್ತೆ ಅದು
ಮಾಮ,
ನಾ ಹೇಳ್ತೇನೆ ಕೇಳ.
ಹೇಳು.
ಹೇಳುವಂತ ನಾವು ಬತ್ತ.
ನಾನ್ ಹೆಂಡತಿ ಅಕ್ಕನ ಮಗಳ ಸೊಸೆ ಆಗ್ತಾಳ ನೋಡ.
ಉದಾ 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 ಚಂದ್ರ ನಿನ್ನ ಹಾಲು ಉದಾ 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 ಚಲವಾ ನಿನ್ನ ಹಾಲು ಉದಾ ಉದಾ ಉದಾ. ಸೋತ್ರೆ ಸೋತ್ರೆ ಹೇಳ,
ಸೋತಂಗ ಐತಿ ಹೇಳ್ಬಿಡು.
ಸೊತ್ತಂಗತ್ತೆ ಒಂದ್ ಹೇಳ್ಬಿಡ ಹುಡುಗಿ.
ನಿಮ್ಮ ಹೆಂಡತಿ ನಿಮಗೆ ಮಗುವನ್ನು ಕೊಡಲು ಬಸರಾಗುತ್ತಾಳೆ.
ಹೋ ಅವನು ತುತ್ತುದ್ಯಾಗ ಬಾಯಾಗ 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 ಬಂದು ಓದ್ತಾನ ಅವನಡ.
ಅದಕ್ಕಂತ ನೀವಿಬ್ರು ನನಗ್ ಸೋತಿದ್ದು.
ಕೌದಿ ಸಪ್ಪಳ ಗೊತ್ತಾಗಿಲ್ಲ ನೋಡು.
ಆ ನಾವು ನನಗೂ ಕಾಟ ಸಪ್ಪಳ ಗೊತ್ತಾಗಿಲ್ಲ.
ನಿಂದ ಮದುವೆ ಆಗತ್ತೇನ್ಲ ನಿಂದು?
ನಂದಿನ ಆಗಿಲ್ಲ ಇನ್ನ ಬಾ.
ಅಯ್ಯೋ, ಇವನು ಸಿಂಹ ಆಕ್ಟಿವೇಶನ್ ಆಗಿಲ್ಲ ನಿಂದು.
ಇಲ್ಲ
ಇವನು ಡೆಡ್ ಆಗ್ಬಿಡತ್ ನಡಿ. ಮತ್ತೆ ಎಬಸುನ ಮಾಲಕರ ಸಿಟ್ಟಿಗೆ ತರೋ ಮರೆ ಅವ್ರ ಮನೆ.
ಏ ಯಪ್ಪ
ಒಂದ ಒಂದ ನಿಮ್ಮ ಮಾತು ಮೀರಂಗಿಲ್ರಿ ನಾ. ನೀವು ನಿಮ್ಮ ಮಾತು ಇಲ್ಲದವು ಒಂದ ಮಾತು ಅವ್ರು ಒಂದ ಮಾತು ಹೇಳ್ರ, ಒಂದ ಅಂತ ಹೇಳ್ಯಾರ ಈಗ ಅವ್ರು. ಇಲ್ಲಾಂದ್ರ ನನ್ನ ಕಡ್ದ ಬಿಡ್ತಾರ ಅವ್ರು.
ಹಾ
ಎಬಸ್ ಸಮಾಧಾನ. ಹೌದ್ರಿ, ಇಷ್ಟೊತ್ತಾದ್ರ ನಮ್ಮ ಅಪ್ಪ ಬರವಲ್ಲ, ಎಲ್ಲಿ ಹೋಗ್ಯಾನವ?
ಅಪ್ಪ ಪಾಪ.
ಬಾತ ಬಾತ ಅವು ಬಂದ್ವಿ.
ಬಂದೆ ಬಂದೆ ಬಂದೆ. ಬಂದೆ ಬಂದೆ ಬಂದೆ.
ನಾವು ಇದು ಮಗಳು ಎಲ್ಲರೂ ಇರ್ತೈತಿ, ಎಲ್ಲರೂ ಹೋಗಿ ಲೀಕ್ ಕೊಟ್ಟು ಏನೇನೋ ಎಬಸ್ತತಿ ನಾವು ನಡ. ನಿಂದರ ಮುಗಿಸು ಮರ, ನಂದರ ಮುಗಿಸ್ತೀನಿಲ್ಲ, ಮುಗಿಸಪ್ಪ ನಿಂದೇನೈತಿ? ಯವ್ವ ನನ್ನ ಮಗಳ ಚಕೋರಿ, ಯವ್ವ ನನ್ನ ಮಗಳ ಚಕೋರಿ. ಏ ನಿನ್ನ ಇಲ್ಯಾಕೆ ಬಂದಿಲ್ಲ?
ಯಪ್ಪ, ನಾ ಸುಮ್ನೆ ನಿಂತಿದ್ದೆ, ಇವ್ರ ಬಂದ್ ಮಾಡಿದ್ರು.
ಏ ನನ್ನ ಮಗಳಿಗೆ ಏನು ಮಾಡಿದ್ರು?
ಏನ್ ಮಾಡ್ತಾರ ಅವ್ರ? ಮಾಡಾಕೇನ್ ಸಾಧ್ಯ? ಡ್ಯಾನ್ಸ್ ಮಾಡ್ತಾರ ನಿನ್ನವನು.
ನಿನ್ನ ಅವನ್ ಹಂಗ ಹೊಡೆದ ಹೇಳ.
ಯಪ್ಪ, ನೀ ಎಲ್ಲಿ ಹೋಗಿದ್ದಿ?
ನಾನ ಪಂಚಾಕ್ಷರಿ ಬ್ರಹ್ಮಾನಂದ ಗೋವಿಂದ ವೆಂಕಟರಮಣ ಗೋವಿಂದ ಹರಿಯೋ ಮಿಟ್ಟಲ ಪಾಂಡುರಂಗ ಗೋವಿಂದ ಗೋವಿಂದ.
ಹಾ.
ಅಲ್ಲೋ ನಿನ್ನವನು ಒಂದು ಮುಂಜಾಳೆ ಮನಿ ಬಿಟ್ಟು ಹೋದಾಕಿನ್ನೂ ಬರಬಲ್ಲೆ ಗಂಡ ಗೈಯಾಳ ಅಲ್ಲ ನಿನ್ನವನು.
ಹಾ. ಯಪ್ಪ, ನಾ ವ್ಯಾಪಾರಕ್ಕಂತೇಳಿ ಬಂದಿದ್ದೆ, ಇವ್ರು ಸುಮ್ನೆ ನಿಂತರು, ಮಾತಾಡ್ಕೊಂತ ನಿಂತಿದ್ದೆ. ಇದ್ರಾಗ ನಂದೇನೋ ತಪ್ಪಿಲ್ಲ, ಬೇಕ್ರೆ ಇವ್ನ್ ಕೇಳ ಚಲೋನ.
ಏ ಏನ್ ಮಾಡಿಲೆ ಚಲುವ, ನಿಂದರ ಏನ ತಿಂಡಿ ಅಂತ ಹೇಳ.
ನೋಡಪ್ಪ ನೋಡಪ್ಪ, ನಮ್ಮ ತಿಂಡಿ ಅಂತರೂ ಇನ್ನ ಮುರಿದಿಲ್ಲ. ನಿನ್ನ ಮಗಳು ಬಂದಾಳ, ನಂದು ಮಾಡು ನಂದು ಮಾಡು ವ್ಯಾಪಾರ ಮಾಡಂತಾಳ.
ತೋ ನಿನ್ನವನು ಗ್ಯಾಪ್ ಕೊಟ್ಟು ಏನು ಹೇಳಬೇಡ ಮಕ್ಕಳಿಗೆ, ಸರ್ಗನ ಒಯ್ದ ಬಿಡ್ತಾರೆ ಹಳ್ಳಕ್ಕ. ನಿನ್ನ ಅವ್ರು ತಿಳ್ಕೊ ಇದನ್ನ.
ಬಿಡು ಮಕ್ಕಳ ಅಲ್ಲ.
ನಾನು ಕಚ್ಚಿ ಹತ್ತಿದ್ನ ಅಂದ್ರ ಮಗನ ಕಪ್ಪ ಹೊರ ಬಂದಿತ್ತು ನೀನು.
ಹಿರಿಯದನ ಮರ್ಯಾದೆ ಕೊಡು, ನಮ್ಮಪ್ಪದನವ. ನಾ ಬೇಕಂದಿ ನಮ್ಮಪ್ಪ ಮರ್ಯಾದೆ ಕೊಡು, ಇಲ್ಲ ನೀನೊಂದು ತೀರ. ಹೌದು, ನಿಮ್ಮಿಬ್ರ ಒಳಗ ನನ್ನ ಕರಿಮಣಿ ಮಾಲೀಕ ಯಾರು?
ಹಾ, ರಾಹುಲ್ಲ ರಸಗುಲ್ಲ ಅಲ್ಲ ಇಲ್ಲಿಲ್ಲ
ಪಕ್ಯ ಈಕಿ ಸೀತಾನ ಪಾತ್ರ ಮಾಡ್ತಾಳ ಅಂತ ಕೇಳು ನನ್ನ ಕೂಡ.
ಇಲ್ಲ ರಸಮಂಜರಿ ಆಡ್ತಾಳ, ಹೋಗ್ಬಿಡು ಕರ್ಕೊಂಡ್ ಯಾಕಂದ್ರೆ
ಮಾಡ್ತಾಳ ಮಾಡ್ತಾಳ. ಓನಲ್ಲ
ತಡಿ, ನಂದೈತದ ನಿಂದಲ್ಲ.
ಆಡು
ನನ್ನ ಕರಿಮಣಿ ಮಾಲೀಕ ಯಾರು? ನೀನ ನೀನ ಅವ ಅಂತ ಮಾತಾಡ್ಲೇಬೇಡ ಅಂತ ನಾವು ಬಾಲೆ ಇಲ್ಲಿ.
ನಾನು ಮೂಗು ಬಿದ್ದ ಮನಿ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೆ?
ಫೋನಲ್ಲ.
ಓ ನಲ್ಲ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ನಲ್ಲ ಬಾರ್ಸು. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, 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 ನಿನ್ನ ನನ್ನ ನಡುವೆ ಏನಿಲ್ಲ.
ಬಿಡೋದಿಲ್ಲ ನಾ ಬಿಡೋದಿಲ್ಲ, ಬೆಳಗನ ನಿನ್ನ ಬಿಡೋದಿಲ್ಲ.
ಬಿಡ ಅಂದ್ರೆ ಯಾರ? ಬೆಳತನಕ ನಿಂದ್ರಕ್ ನಾ ರೆಡಿ ಅದ, ನೀವು ರೆಡಿ ಇದೀರ?
ಹತ್ತಾರು ಬಿಡುದಿಲ್ಲ.
ಮಾಸ್ತರ್, ಇದ ಮಾಲಕರು ಹೇಳ್ರಿ ಅವನಿಗೆ.
ಏ ನಿನ್ನ ಅವನು ಬೆಳ್ತಾನ ನಿಂದ್ರ ಹಾಕಿದೆ ನಿಮ್ಮ ಅಪ್ಪನ ಸೆಟ್ ಮಾಡಿ ಹೆಣ ಮಗನ ಗೌರ್ಮೆಂಟ್ ಜಾಗ ಆಯ್ತಾ?
ಏ, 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 ಬಾಜುಲಿ. ಚಂದ್ರ, ಏನಪ್ಪ ತಗದೇದು ಏನೋ ಇಟ್ಟತನ ಮಾಡಿದ್ರು ಎಲ್ಲಾ ಖಾಲಿ ಆಗೋತಲ್ಲೋ ಯಪ್ಪ.
ನೀರಾಗ ಹುಂಚೆ ತೊಳ್ದಂಗ ಆತ್ ನೋಡಿ.
ನಾ ಎಂತ ಗತಿ ಮಾಡ್ಲಿ ಓ ಯವ್ವ, ನಾನೇನು ಬಿಡ್ಕೋಲಿ? ಅಲ್ಲ, ಐತ್ರಿ ಕಟ್ನೀರ್ ಬಸತ್ತಲ್ಲ, ಲಾಸ್ಟಿಗೆ ಒಂದು ಕುಡಿಸ್ಬೇಕಂದ್ರೆ ಹೋಗೇ ಬಿಟ್ಲ. ಆದ್ರೆ ಬಿಡಿದ್ರೆ ಮೂರೇ ಮಾತು ಮಾತು ಬರ್ತಾನೆ ಕುಣಸತ್ತನ.